ಲೋಕ ಕಲ್ಯಾಣಾರ್ಥ ಲೋಕ ಕಲ್ಯಾಣಾರ್ಥ ಹಿಂದೂ ಸಮಾಜೋತ್ಸವದ ಪ್ರಯುಕ್ತ ಈ ದಿನ ನಾವು ನಮ್ಮ ಅರೆಬನ್ನಿಮಂಗಲ ಗ್ರಾಮದಲ್ಲಿ ಇಡೀ ದೇಶದಲ್ಲಿ ಸುಮಾರು ಲಕ್ಷ ಸಾವಿರಾರು ಕಡೆ ಈ ಯಾಗ ನಡೀತಾ ಇದೆ, ಈ ಉತ್ಸವ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಸುಬ್ರಹ್ಮಣ್ಯ ನಗರದ ಬಂಡಿಕೋಳಹಳ್ಳಿ ವಸತಿಯಲ್ಲಿ ಈ ದಿನ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ನಾವು ಸುಮಾರು ನಲವತ್ತು ಜನ ಪುರೋಹಿತರು ಒಳಗೊಂಡು ಹಾಗೆ ಸುಮಾರು ಒಂದು ಸಾವಿರಾರು ಜನ ಮಾತೆಯರ ಕಡೆಯಿಂದ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬುವಂತಹ ಒಂದು ಸ್ತೋತ್ರವನ್ನು ಸ್ಮರಿಸುತ್ತಾ ಸುಮಾರು ಹತ್ತು ಲಕ್ಷ ಜಪದಲ್ಲಿ ಹೋಮ ಮಾಡಬೇಕು ಅಂತ ಅನ್ಕೊಂಡಿದ್ವಿ.
ಹೋಮ ಮಾಡ್ತಾರೆ, ಕೂತ್ಕೊಳ್ಬೇಕು, ಕೂತ್ಕೊಂಡು ಮಾಡಿ, ನಿಮ್ ಕೈ ಕೊಡ್ತಾರೆ.
ಈಗ ಕಾರ್ಯಕ್ರಮ ನಡೀತಿದೆ. ಮಧ್ಯಾಹ್ನ ಒಂದೂವರೆಯಿಂದ ಮಟ್ಟಿ ಕುಸ್ತಿ ಕಾರ್ಯಕ್ರಮ ನಡೆಯುತ್ತೆ. ಸಂಜೆ ಸೀತಾ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಹಿಂದೂ ಫೈರ್ ಬ್ರ್ಯಾಂಡ್ ಶ್ರೀಕಾಂತ್ ಶೆಟ್ಟರು ಕಾರ್ಕಳ ಅವ್ರ ಕಡೆಯಿಂದ ಸಂಜೆ ಬೌದ್ಧಿಕ್ ಇದೆ. ತುಂಬಾ ಅದ್ಭುತವಾಗಿ ನಮ್ಮ ವಸತಿಯಲ್ಲಿ ಇಂದು ದಿವಸ ಹಿಂದೂ ಮಹೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ನಡೆಸ್ಕೊಳ್ತಾ ಇದ್ದೀವಿ. ನಾಡಿಗೆ ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ, ಸಮಸ್ತ ಯೂನಿವರ್ಸ್ ಒಳ್ಳೇದಾಗ್ಲಿ. Thank you.
ಆ ಆಗ್ಲೇ ಹೇಳ್ದಾಗೆ ಮೊದಲನೇದಾಗಿ ಲೋಕ ಕಲ್ಯಾಣಕ್ಕೆ ಅಂತೇಳಿ ವಿಶೇಷವಾಗಿ ಅದರಲ್ಲಿ ಹಿಂದೂ ಸಮಾಜೋತ್ಸವದ ಅಂಗವಾಗಿ ಆ ಭಗವಂತನ ವಿಶೇಷವಾಗಿರ್ತಕ್ಕಂಥ ಆರಾಧನೆ, ಈ ಯಜ್ಞ ಯಾಗಾದಿಗಳು ಮಾಡೋದ್ರಿಂದ ಎಲ್ರಿಗೂ ಒಂದೊಂದು ಯಜ್ಞಾಹುತಿಯನ್ನು ಕೊಡೋದ್ರಿಂದ ಒಂದೊಂದು ದಿನ ಅವ್ರಿಗೆ ಆಯುಸ್ಸು ವೃದ್ಧಿ ಆಗುತ್ತೆ ಅಂತೇಳಿ. ಹಾಗಾಗಿ ಜನ್ಮಕಾಲದಿಂದ, ಯಾಕಂದ್ರೆ ಕಲಿಯುಗದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಸುಳ್ಳನ್ನು ಮಾತಾಡ್ತಾ ಇರ್ತೇವೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯವಹಾರಗಳನ್ನು ಮಾಡ್ತಾ ಇರ್ತೀರಿ.
ಆ ನಾವು ಪಾಪಗಳೆಲ್ಲ ಮಾಡಿರ್ತೀವಲ್ಲ, ಅವೆಲ್ಲ ಹೋಗ್ಬೇಕು, ಹೌದಾ ಇಲ್ವಾ? ಖಂಡಿತ.
ಹಾಗಾಗಿ ಅವೆಲ್ಲ ಹೋಗ್ಬೇಕಲ್ವಾ. ಹಾಗಾಗಿ ಅದಕ್ಕೆ ಹೇಳ್ತಾರೆ ಶ್ರುತಂ ಹರತಿ ಪಾಪಾನಿ ತತಃ ಆರೋಗ್ಯಂ ಪ್ರಯಚ್ಛತಿ ಅಂತ. ಅಂದ್ರೆ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳೇನಿದೆಯೋ ಅವೆಲ್ಲವೂ ಸಹ ದೂರ ಹೋಗ್ಬೇಕು, ಮತ್ತೆ ಎಲ್ರಿಗೂ ಒಳ್ಳೆ ಆರೋಗ್ಯ ಸಿಗ್ಬೇಕು.
ಸ್ವಲ್ಪ ನೆನಪು ಮಾಡ್ಬೋದು, ಫೋನ್ಗಳೆಲ್ಲ ಜೋಬಲ್ಲಿ ಇಟ್ಕೊಂಡು ಬಂದು ಯತ್ನ ಮಾಡ್ಬೇಕು ದಯಮಾಡಿ, ಆಯ್ತಾ?
ಈ ಒಂದು ದ್ರವ್ಯಗಳಿಂದ ಹಾಕೋದ್ರಿಂದ ಪರಿಸರಕ್ಕೆ ಯಜ್ಞ ಋಷಿಗಳೇನಿರ್ತಕ್ಕಂಥದ್ದು, ಪರಿಸರದಲ್ಲಿರತಕ್ಕಂಥ ಕ್ರಿಮಿ ಕೀಟಾಣುಗಳೇನಿದೆಯೋ ಅವೆಲ್ಲವೂ ಸಹ ಹೊರಟೋಗುತ್ತಂತೆ.
ಸೌಂದರ್ಯ ಕೊಡಿ ಈಗ. ಸೌಂದರ್ಯ ಬಾಲದಂಡರಾಮ ಸ್ವಾಮಿಯವರ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗಿತ್ತು. ಅದೇ ದಿನ ಇಲ್ಲಿ ಅರೇ ಬನ್ನಿಮಂಗಲದ ಗ್ರಾಮದಲ್ಲಿ ಮುಖ್ಯ ದ್ವಾರದಲ್ಲಿ ಹನುಮದ್ವಾರದಲ್ಲಿ ಆಂಜನೇಯ ಎಲ್ಲವನ್ನು ಸಹ ಮಾಡ್ತಾ ಮಾಡ್ತಾ ಇದ್ದಾರೆ.
ಹೊರಟೋಗಿ ಎಲ್ರಿಗೂ ಒಳ್ಳೆ ಆರೋಗ್ಯ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ಪಕ್ಕಾ ಕರೋನಾ ಸೀಸನ್, ಇದು ಇವಾಗ ಎಲ್ರಿಗೂ ಅನಾರೋಗ್ಯ ಬರತಕ್ಕಂಥ ಸಮಯ.
ಹಾಗಾಗಿ ಎಲ್ಲರೂ ಜಪಗಳನ್ನ ಮಾಡ್ತಾ ಇದ್ದೀರಾ, ಅದೇ ಸಂತೋಷ. ಹಾಗಾಗಿ ಜಪ ಇತ್ಯಾದಿಗಳನ್ನ ಮಾಡಿ ರಾಮದೇವರ ಸಂಪೂರ್ಣ ಆಗಿರ್ತಕ್ಕಂಥ ಸೇವೆಯನ್ನ ಇಲ್ಲಿ ಮಾಡ್ಬೋದಾಗಿರುತ್ತೆ.
ಹಾಗಾಗಿ ಈ ಸಮಯದಲ್ಲೇ ಈ ಯಜ್ಞ ಯಾಗಾದಿಗಳನ್ನು ಮಾಡೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಕ್ರಿಮಿಕೀಟಗಳಿಂದ, ಯಾವುದೇ ರೀತಿಯಾಗಿ ವೈರಸ್ ವೈರಾಣುಗಳಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಅದೊಂದು ಉದ್ದೇಶ.
ಹಾಗಾಗಿ ದಯಮಾಡಿ ಎಲ್ಲ ಸಹಕರಿಸಬೇಕು. ಅದೇ ರೀತಿಯಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಮಾತೆಯರೆಲ್ಲರೂ ಸಹ ಬಂದು ವಿಶೇಷವಾಗಿ ಇಲ್ಲಿ ಮತ್ತೆ ಹತ್ತು ಹತ್ತು ಲಕ್ಷ ರಾಮತಾರಕ ಜಪ ಜೊತೆಗೆ ದಶಾಂಶ ಅಂದ್ರೆ ಲಕ್ಷ ಹೋಮ.
ಜೊತೆಗೆ ರಾಮಾನುಗ್ರಹ ಎಲ್ರಿಗೂ ಆಗ್ಬೇಕು, ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೀಲಿ ಅಂತೇಳಿ, ಮತ್ತೆ ಲೋಕಕ್ಕೆಲ್ಲ ಕಲ್ಯಾಣ ಆಗ್ಲಿ ಅಂತೇಳಿ ಈ ಯಜ್ಞ ಯಾಗಾದಿಗಳನ್ನ ಅರೇಬನ್ನಿಮಂಗಳದ ಹನುಮದ್ವಾರದ ಮುಂಭಾಗದಲ್ಲಿ ವಿಶೇಷವಾಗಿ ಗ್ರಾಮಸ್ಥರು ಮತ್ತೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಮಾತೆಯರು ಎಲ್ಲರೂ ಸಹ ನೆರವೇರಿಸ್ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ನನ್ನ ಹೆಸರು ಕೇಶವ ಶರ್ಮಾ ಅಂತೇಳಿ.
ನಿಮ್ಮ ಹೆಸರು?
ಇಲ್ಲೇ ಪಕ್ಕದಲ್ಲಿ ಒಂದು ಅಗ್ರಹಾರ ಅಂತ ಗ್ರಾಮ, ಗ್ರಾಮದಲ್ಲಿ ಶ್ರೀ ಶ್ರೀರಾಮ ಮತ್ತೆ ಕೃಷ್ಣ ಆಂಜನೇಯ ಸ್ವಾಮಿ ದೇವಾಲಯ, ಮತ್ತೆ ಸಣ್ಣ ಪುಟ್ಟ ಪೌರೋಹಿತ್ಯ, ವ್ಯವಸಾಯ, ಮತ್ತೆ ಗೋಶಾಲೆ ಒಂದು ಚಿಕ್ಕದಾಗಿ ಒಂದು ಶ್ರೀರಾಮಚಂದ್ರ ಅಂತೇಳಿ, ಶ್ರೀರಾಮ ಸಮರ್ಥ ಅಂತೇಳಿ ಗೋಶಾಲೆ, ಅದನ್ನ ಗೋಶಾಲೆ ನಡೆಸ್ಕೊಂಡು ಸಣ್ಣದಾಗಿ ಜೀವನ ಮಾಡ್ತಾ ಇದ್ದೀರಿ, ಸಮಾಜ ಸೇವೆ ಮಾಡ್ತಾ ಇದ್ದೀರಿ.
ಸೇವೆ, ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಸ್ವಾಮಿಗಳಿಗೆ ಸಹಜವಾಗಿ ಹೋಮವನದ ಹೆಸರಲ್ಲಿ ವಿಶೇಷತೆ ಏನು ಅಂತೇಳಿ?
ಹಿಂದುತ್ವ ಅಂತಂದ್ರೆ ನಮ್ಮಲ್ಲಿರೋದು ನಮ್ಗೆ ಬೇರೆ ಏನಿದೆ ನಮಗೆ ಬೇರೆ ಬೇರೆ ಇವಾಗ ನೀವು ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದೀರಾ, ಯಾರಾದ್ರೂ ನೀರಲ್ಲಿ ಬಿದ್ದಿದ್ರೆ ನೀವು ಕಾಪಾಡ್ಲಿಕ್ಕೆ ಆಗೋದಿಲ್ಲ. ಬೇಕಾದ್ರೆ ನಾನು ಒಂದು ಕ್ಷಣದಲ್ಲಿ ಶಲ್ಯ ತೆಗೆದು ಎಸೆದ್ರೆ ಅವ್ರಿಗೆ ಹಗ್ಗದ ಥರ ಆಗುತ್ತೆ, ಹೌದಾ ಇಲ್ವಾ? ಅದಕ್ಕೆ ಬಟ್ಟೆಯನ್ನ ಶಲ್ಯ ಪಂಚೆಯಲ್ಲಿ ಏನಕ್ಕೆ ಅಂದ್ರೆ ಪೂರ್ವಜರು ಮಾಡಿರೋದಂದ್ರೆ ಅದು ನಾವೆಲ್ಲ ಹೋದಾಗ ಚಳಿ ಆದಾಗ ನಾವು ಹೊತ್ಕೊಳ್ಳೋದಕ್ಕೆ ಶರ್ಟಲ್ಲಿ ಹೊತ್ಕೊಳ್ಳೋಕ್ಕಾಗತ್ತಾ?
ಪೀತಾಂಬರ ರೇಷ್ಮೆ ವಸ್ತ್ರವನ್ನಾಗಿ ಉಟ್ಕೊಂಡ್ಬಿಟ್ಟಿದ್ದಾನಂತೆ, ಅವನು ಕೊಡೋದಕ್ಕಾಗತ್ತಾ? ವಾಹನ ಗಾಡಿ ಕೊಡೋಣ ಅಂತಂದ್ರೆ ಆದಿಶೇಷ ಅವನು ಪ್ರಪಂಚವನ್ನೇ ಎತ್ಕೊಂಡಿರ್ತಕ್ಕಂಥ ಕೌಸ್ತುಭಧರ ಅವನು ಬೇಕಾಗಿರ್ತಕ್ಕಂಥ ಚಿತ್ತಾಮಣಿ ಮರಕದ ಮಾಣಿಕ್ಯ ಮುಕ್ತ ಪ್ರವಾಳ ವಜ್ರ ವೈಡೂರ್ಯಾದಿಗಳನ್ನ ಹಾಕೊಂಡಿದ್ದಾನೆ, ನಮ್ ಒಡವೆ ಇಸ್ಕೊಳ್ತಾನ?
ಈ ಶಲ್ಯದಲ್ಲಿ ಹೊತ್ಕೊಬೋದು, ಹೌದಾ ಇಲ್ವಾ? ಆ ರೀತಿಯಾಗಿರ್ತಕ್ಕಂಥ ಪರಿವರ್ತನೆ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಸಮವಸ್ತ್ರ ಪೂರ್ವದಿಂದ ಬಂದಿರತಕ್ಕಂಥದ್ದು, ಅದನ್ನು ಧಾರಣೆ ಮಾಡಿಕೊಂಡು ಮಾಡಬೇಕು ಅಂತೇಳಿ.
ಹೋಗ್ಲಿ.
ಅದೇ ರೀತಿಯಾಗಿ ಎಲ್ಲ ಫಲಗಳು ದೇವತೆಗಳಿಗೆ ಆಗ್ಲೇ ಹೇಳ್ದಾಗೆ ದೇವತೆಗಳಿಗೆ ನೇರವಾಗಿ ಊಟ ಮಾಡ್ಲಿಕ್ಕಿಲ್ಲ. ಈ ಭೂಮಂಡಲದಲ್ಲಿ ಯಾರು ಹುಟ್ಟಿರ್ತಾರೋ ಅವರು ಈ ರೀತಿಯಾಗಿ ಮಂತ್ರೋಕ್ತವಾಗಿ ಹವಿಸ್ಸನ್ನು ಕೊಟ್ಟಾಗ ಅವ್ರಿಗೆ ತೃಪ್ತರಾಗ್ತಾರಂತೆ.
ಏದಾಲವಂಗ ಕರ್ಪೂರಂ ಜಾತೆ ಚಕ್ಕೋರಚಂದನಂ ಪುಷ್ಪಾಣ್ಯಾಚಮನೀಯೇ ಪಾತ್ರೆ ದ್ರವ್ಯಾಣಿ ಕಲ್ಪಯೇನ ಶಿವಯೇ ಅರ್ಘ್ಯರೂಪಿಣೇ ನಮಃ.
ಹಾಗಾಗಿ ಪೂರ್ವದಲ್ಲಿ ಈಶ್ವರ ಕೂಡ ದಕ್ಷ ಬ್ರಹ್ಮ ಯಜ್ಞವನ್ನು ಮಾಡಿದಾಗ ಯಾವ ರೀತಿಯಾಗಿ ನಡೀತೋ ಅದೇ ರೀತಿಯಾಗಿ ಇಲ್ಲಿ ಯಜ್ಞ ಯಾಗಾದಿಗಳೆಲ್ಲ ಸಹ ನಡೀತಾ ಇದೆ ಸರ್.
ಹಾಗೇವ ವಿಶೋರಿತ ಜಯಂತಿ ಕಾಮಾತ್ಮನ ಅರ್ಘ್ಯಪಾತ್ರ್ಯಾಚಮನ ಪಾತ್ರೆ ಭಗವದಗ್ರೆ ತ್ರಿಪಾದ ಪೀಠೋ ಪರಿವಿನ್ಯಸ್ಯ ತಾನ್ಮುಖಕ್ರಮೇಣ
ನಮಸ್ತೆ. ಇವತ್ತು ಅರೆಬನ್ಮಂಗಲ ಗ್ರಾಮದಲ್ಲಿ ಹಿಂದೂ ಸಮಾಜೋತ್ಸವ ನಡೀತಾ ಇದೆ. ಇಲ್ಲಿ ಶ್ರೀರಾಮನ ಶ್ರೀ ಸಂಜೆ ಶ್ರೀರಾಮ ಮತ್ತೆ ಸೀತಾರಾಮ ಕಲ್ಯಾಣೋತ್ಸವ ನಡೀತಾ ಇದೆ.
ರಾಮನಾಮ ಸ್ಮರಣೆ ಮಾಡೋದ್ರಿಂದ ಎಲ್ಲ ವಿಶೇಷ ಫಲ ಸಿಗುತ್ತೆ. ಹಾಗಾಗಿ ಯಾರ್ಯಾರು ನೀರ್ ಬೇಕೋ ಮತ್ತೆ ಹೋಮ ಮಾಡತಕ್ಕಂಥವ್ರಿಗೆ ಅವಕಾಶ ಇರುತ್ತೆ, ಅವರು ಶರ್ಟ್ ಮಾಡಿ.
ಇವತ್ತು ನಮ್ಮೂರಲ್ಲಿ ಸುತ್ತಮುತ್ತ ಇರೋ ಪಂಚಾಯತಿಗಳ ಎಲ್ಲಾ ಊರಿಂದನೂ ಜನ ಆಗಮಿಸಿ ಪೂಜೆ ನಡೆಸ್ತಾ ಇದೀವಿ.
ಯಾಕಂದ್ರೆ ಈ ಯಜ್ಞ ಯಾಗಾದಿಗಳು ಮಾಡ್ಬೇಕು ಅಂತಂದ್ರೆ ಪೂರ್ವ ಜನ್ಮದಲ್ಲಿ ತಪಸ್ ಮಾಡಿದ್ರೆ ಮಾತ್ರ ಸಿಗೋದಕ್ಕೆ ಸಾಧ್ಯ.
ಶ್ರೀರಾಮ ತುಂಬಾ ಖುಷಿ ಆಗ್ತಾ ಇದೆ.
ಹಾಗಾಗಿ ಬನ್ನಿ ಮಾಡಿ, ಪ್ಯಾಂಟ್ ಯಾರಿಗೂ ಸಿಗೋದಿಲ್ಲ.
ಇಲ್ಲಿ ಎಲ್ಲರೂ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಬಂದು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ತಕ್ಕಂತ ಸುಶ ಸುಸಮಯ ಇದು, ಸುಸಂದರ್ಭ.
ಎಲ್ಲಾರ್ಗೂ ಲೋಕ ಕಲ್ಯಾಣ ಆಗ್ಲಿ ಅನ್ನೋದಕ್ಕೋಸ್ಕರ ನಾವು ಪೂಜೆ ಸಲ್ಲಿಸ್ತಾ ಇದ್ದೀವಿ.
ಹಾಗಾಗಿ ದಯಮಾಡಿ ಎಲ್ಲರೂ.
ಸೌಮ್ಯ, ಅರೆಬನ್ಮಂಗಲ ಇದೇ ಊರು.
ಕುಶಾಗ್ರಮಕ್ಷತಂ ಪುಷ್ಪಂ ಫಲಂ ಮಲಯನಂ ತದಾ.